ಚಾಲಕನ ನಿಯಂತ್ರಣ ತಪ್ಪಿ ಮನೆಯೊಳಗೆ ನುಗ್ಗಿದ ಟ್ರ್ಯಾಕ್ಟರ್.
ಬರ್ರಿ ಬರ್ರಿ ಸರ್, ಸರ್ ಹಿಂದೆ ಬನ್ನಿ ಸರ್, ನೀವು ಸರ್ ಹಿಂದೆ ಬನ್ನಿ.
ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಟ್ರ್ಯಾಕ್ಟರ್ ಚಾಲನೆ ಮಾಡಿ ಮನೆಯೊಂದರ ಗೋಡೆಗೆ ಗುದ್ದಿದ ಪರಿಣಾಮ ಗೋಡೆ ಬಿದ್ದು ಟ್ರ್ಯಾಕ್ಟರ್ ಅಡುಗೆ ಮನೆಯೊಳಗೆ ನುಗ್ಗಿರುವ ಘಟನೆ Chikmagalur ತಾಲೂಕಿನ ಅಂಬಳೆ ಸಮೀಪದ ಲಕ್ಷ್ಮೀಪುರದ ಬಳಿ ನಡೆದಿದೆ. ಲಕ್ಷ್ಮಣಾಚಾರಿ ಎಂಬುವವರ ಮನೆಗೆ ಹಾನಿಯಾಗಿದ್ದು ಮನೆಯೊಳಗಿದ್ದ ಮಂಜುಳಾ, ರಾಧಿಕಾ ಎಂಬುವವರು ಸಣ್ಣ ಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ. ಟ್ರ್ಯಾಕ್ಟರ್ ಗುದ್ದಿದ ರಭಸಕ್ಕೆ ಮನೆಯೊಳಗಿದ್ದ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿವೆ. ಸ್ಥಳಕ್ಕೆ Chikmagalur ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನಂಬರ್ ಬರೋದು ಫೋನ್ ನಂಬರ್ ಹೇಳಿ.
ನಮಸ್ತೆ.
ಏ, ಈ ಕಡೆ ಬಾ, ಈ ಕಡೆ ಹೋಗ್ಬೇಡ. ಎಷ್ಟು ಜನ ಇದ್ರು ಮನೇಲಿ?
ಮನೆಯಲ್ಲಿ ಇಲ್ಲಿ ಅಡುಗೆ ಮಾಡ್ತಿದ್ದು ಇಬ್ಬರು ಇಬ್ಬರು ಹೆಂಗಸರು.
ಹಾಂ.
ನಾನು ಇಲ್ಲಿ ಕುಂತಿದ್ದನು, ಸೀದಾ ಆ ಕಡೆಗೆ ಹೋದೆ ಹುಡುಗನ ಕರೆ ಅಂತ.
ಹ್ಞೂ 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 ನೀವಿದ್ರಾ?
ಒಟ್ಟಿಗೆ ಒಂದು ಹತ್ತು ನಾನು ಇಲ್ಲಿ ಕುಂತಿದ್ದನು, ಅಲ್ಲಿ ಹೋದೆ. ನಮ್ಮ ಹುಡುಗನ ಮಕ್ಕಳು ಮೊಮ್ಮಕ್ಕಳು ಬಂದಿದ್ರು.
ಹಾಂ ಹಾಂ, ಹೌದಾ?
ಕರೆ ಅಂತ ಆ ಕಡೆಗೆ ಹೋದೆ. ಅಷ್ಟೊತ್ತಿಗೆ ಟಾಕಿ ಇಲ್ಲಿ ಬಂದೆ.
ಅಡುಗೆ ಹಾಸ್ಪಿಟ್ಲಿಗೆ ಹೋದ್ರೆ ಯಾರು? ಅವ್ರೇನಾಗುತ್ತೆ?
ನಮ್ಮ ಮಗಳು ನಮ್ಮ ಮಗಳು ಇಬ್ಬರು, ರಾಧಿಕಾ, ಮಂಜುಳಾ.
ಇಬ್ಬರು ಮಗಳು.